ನಮಸ್ಕಾರ ಕರ್ನಾಟಕ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ ಇವತ್ತು holi ಹುಣ್ಣಿಮೆ ಐತ್ರಿ. holi ಹಬ್ಬ ಬಣ್ಣ ಆಡೋದ. ಇವತ್ತು jamakhandi mudhol ಕ್ಕೆ ಎರಡು ಊರ್ಗೆ ಹೋಗ್ಬೇಕಂತ ಪ್ಲ್ಯಾನ್ ಹಾಕಿವು. ಬನಟ್ಟಿಗೆ ಒಂದು ಹೋಗೋ ಪ್ಲ್ಯಾನ್ ಹಾಕಿವು. ಮೂರು ಊರ. ಅದ್ರಾಗ ಜಮಖಂಡ್ಯಾಗ ಭಾಳ ಮಂದಿ ಪರಿಚಯದಾರ, ಜಮಖಂಡಿಗೆ ಹೊಂಟಾರ ನಮ್ಮ ಹುಡುಗರ. ಮುಧೋಳದಾಗ ಪರಿಚಯದಾರ ಅಲ್ಲಿ ಹೊಂಟಾರ. ಬನಟ್ಯಾಗ ಯಾರು ಇರ್ಲಿಕ್ಕೂ ಹೊಂಟಾರ.
ಆಗಲಿ ಬಿಡ್ಲಿ ಮಳೆನೇ ಆತ ನಂಗೆ ಗೊತ್ತಿಲ್ಲ.
ಸೌಂಡ್ ಒಟ್ಟ DJ ಹಚ್ಚಾರತ್ತ, ಅಲ್ಲಿ ಹೋಗ್ಬೇಕು. ಈಗ ಇವರಿಬ್ರ, ಒಬ್ಬ ನಾವೊಬ್ಬ, ನಾಲ್ಕು ಮಂದಿ ಆಗಿವು. ಪಮ್ಯ ಕಾಮ್ಯ ಅವ್ರಿಬ್ರು, ಆರು ಮಂದಿ ಹೊಂಟಿವಿ. ಈಗ ಹೋಗಿ ಏನೇನು ಮಾಡ್ತೀವಿ ಏನೇನಿಲ್ಲ ಎಲ್ಲ ತೋರಿಸ್ತೀವಿ ಬರ್ರಿ. ಕಾಮ್ಯಾನ ಕರ್ಕೊಂಡ ಮಠ ತಕೊಂಡೆವು. ಕಾಮ್ಯ ಇಲ್ಲ ನಾನು ಇನ್ನ ಪಮ್ಯಾನ ಕರ್ಕೊಂಡ ಹೋಗ್ಬೇಕು jamakhandi. jamakhandi, Banahatti, mudhol ಇವು ಮೂರು ಊರಿಗೆ ಹೋಗ್ಬೇಕು. ಬನಹಟ್ಟಿದು ಕ್ಯಾನ್ಸಲ್ ಆಗೋಂಗೆ ಕಾಣ್ತೈತಿ. jamakhandi ಮತ್ತು mudhol ಫಿಕ್ಸ್. ಅಲ್ಲಿ ಹೋಗಿ ಬಂದ ಪಾರ್ಟಿ ಅದು ಮಾಡೋದೆಲ್ಲ ತೋರಿಸ್ತೀವಿ. ಈಗ ಇಲ್ಲಿ ತೆರ್ದಾಳ ಪೆಟ್ರೋಲ್ ಬಂಕ್ನಾಗ ಪೆಟ್ರೋಲ್ ಹಾಕ್ಸಿದ್ವಿ ರೀ. ಹಾಕ್ಸಿನ ಬನಹಟ್ಟಿಗೆ ಹೋಗ್ಬೇಕು. ಬನಹಟ್ಟ್ಯಾಗ ಏನು ಸೌಂಡ್ ಮುಗ್ದಿರ್ತೈತಿ ಕಾಣ್ತೈತಿ. ಟೈಮ್ ಆಗೈತಿ ಈಗ. ನಾ ಡೈರೆಕ್ಟ್ ಜಮಖಂಡಿಗೆ ಹೋಗಿ ಸಿಗ್ತೀನಿ. jamakhandi ಹತ್ರ ಸೌಂಡ್ ಐತಿಲ್ಲ ನೋಡ್ಬೇಕು ನಾ.
ಆಗಿರಿ ಬಾಯ್.
ಇದ ಬನಹಟ್ಟ್ಯಾಗ ನೋಡ್ರಿ, ಎಲ್ಲ ಫುಲ್ ತಿಂಡಿಲ್ಲ ಮಾಡ್ಯಾರ. ಈಗ ಇಲ್ಲಿ jamakhandi ಎಂಟ್ರಿ ಆದೀವಿ ರೀ. ಜಮಖಂಡ್ಯಾಗ ಸೌಂಡ್ ಎಲ್ಲೈತಿ ಅಲ್ಲಿ ನೋಡ್ಬೇಕಿನ. ಇಲ್ಲಿ ಮಂದಿ ಯಾವ ಕಡೆ ಹೊಂಟಾರ ಯಾವ ಕಡೆ ಹೋಗಿ ನಾವು ನೋಡ್ಬೇಕು ಸೌಂಡ್ ಎಲ್ಲೈತಿ ಅಲ್ಲಿ. ಇಲ್ಲೇನು ಅಷ್ಟೇನು ಮಂದಿ ಇಲ್ಲೇನ, ಆ ಸೌಂಡ್ ತೆಗಿರ್ಬೇಕು ಎಲ್ಲ ಮಂದಿ.
ಏನ ರ್ಯಾನ್ ಕಾಲೇಜ್
ಅಲ್ಲಿ ಹೋಗಿ ಸಿಗ್ತಿ ನಮಗೆ. ಎಲ್ಲಿ ಬಸವ ಭವನ ಜಮಖಂಡ್ಯಾಗ ಐತತ್ರಿ. ಬಸವ ಭವನ ಎಲ್ಲೈತಿ ನಮಗೆ ಗೊತ್ತಿಲ್ಲ. rang kesari ಎಲ್ಲ ಬ್ಯಾನರ್ ಹಾಕ್ಯಾರ. rang kesari ಯಾಕಡೆ ಬಸವ ಭವನ ಜಮಖಂಡ್ಯಾಗ ಇದ್ದಾವ. ಅಚ್ಯುತ್ ಮುಂದೆ ಹೊಂಟಾನ, ಅವನ್ ಕೇಳಗಪ್ಪ. ಅಲ್ಲಿ ಜಮಖಂಡ್ಯಾಗ ದಾನವ. ಈಗ ಬೆಂಗ್ಳೂರ್ಗೆ ದಾನ ಕಾಣವಲ್ಲ ಗಪ್ರಿ, ಅವನ ಹುಡುಕಾತೀವಿ.
ಎಲ್ಲರ ಕಾಣವಲ್ಲ.
ಅಲ್ದಾನೋ ಅಚ್ಯುತನ ಮಂದಿ ಇಲ್ಲಿ ಇಲ್ಲಿ ಪುಲ್ದಾರ ನೋಡ್ರಿ. ಬಸ್ ಸ್ಟ್ಯಾಂಡ್ ಸನಿ ಬರ ಅಂತಲೇ ಮಂದಿ ಎಲ್ಲ ಕಡೆ ಅದಾರ. ಎಲ್ಲಾನೋ ಅಚ್ಯುತ. ಹಾಂ, ಇಲ್ಲಿ ಏನೋ ಬಾರ್ಸಾತಾರ ಸೌಂಡ್, ಅಲ್ಲಿಗೆ ಬಾರ್ಸಾತಾರ ಇಲ್ಲಿ DJ. ಹಾಂ, ಸೌಂಡ್ ಎಲ್ಲಿ ಅಚ್ಚ ಎಲ್ಲಿ ಅದು ಅಚ್ಚಾನ ಹುಡುಕ್ಬೇಕ್ರಿ ಅನ್. ಹಾಂ, ಇಲ್ಲೇ ಅದಾಳ್ರಿ ಹುಲಿ ಅಪ್ರತಿಮ ವೀರ ಅಚ್ಚ ಇಲ್ಲೇ ಅದಾಳ್ರಿ.
ಏ ಅಜ್ಜ,
ಏ ಬಸವ ಭವನ ಎಲ್ಲೈತೆ? ಇದೇನ? ಹಾಂ, ಜನಸಾಗರ ಅಚ್ಯುತ್ ಕಾಣತ್ತಾರ ನೋಡ್ರಿ. ಎಲ್ಲಿ ಆದ್ರೆ ಜನಸಾಗರ. ಅಡಿಯೋ ಅಡಿಯೋ ಮಂದಿ ಇಲ್ಲೇ ಪುಲ್ದಾರ. ಇಲ್ಲೇ ಇಲ್ಲೇ ಗಾಡಿ ಪಾರ್ಕ್ ಮಾಡಿ ಹೋಗ್ಬೇಕು ನಾವು. ಈಗ ಇಲ್ಲಿ ಬಸವ ಭವನಕ್ಕೆ ಬಂದೀವಿ ರೀ. ಆದ್ರ ಬಸವ ಭವನ ತಕ್ಕ ಏನ ಅಲ್ಲಿ ಹೋಗ್ಬೇಕು ನಾವು. ಇಲ್ಲಿ ಗಾಡಿ ಪಾರ್ಕ್ ಮಾಡಕ್ಕೆ ಇಲ್ಲಿ ಬಂದೆವು. ಅಲ್ಲಿ ಬಸವ ಭವನಕ್ಕೆ ಹೋಗಿ ಒಟ್ಟ ಫುಲ್ DJ. ಈ ಸಲ holi ಹುಣ್ಣಿಮೆಗೆ ಜಮಖಂಡ ಮಾಡಿ ನಮ್ಮ ದೋಸ್ತ್ ನೋಡ್ರಿ ಇಲ್ಲಿ.
ಅಲ್ಲಿ ಅಚ್ಯುತ್ ಬ್ಲಾಗ್ ಮಾಡತ್ತಾನ, ಅಚ್ಯುತ್ನು ಕಂಟೆಂಟ್ ನೋಡ್ರಿ. ಏಣ ಅಲ್ಲೇ ಮಾಡೋ ಅಲ್ಲಿ ನಾ ಅಲ್ಲಿಗೆ ಹೋಗೋಣ್ರಿ, ಅಲ್ಲಿ ಬಸವ ಭವನ್. ನಮ್ಮದ ಬಾಗಲಕೋಟೆಗೆ ಹೋಗೋ ಪ್ಲ್ಯಾನ್ ಇತ್ತು, ಆದ್ರ ಜಮಖಂಡಿಗೆ ಬಂದೆವು. ಜಮಖಂಡ್ಯಾಗ ಆದ್ರೂ ಇಲ್ಲಿ ಮಾಡ್ಯಾರ್ರಿ ಫುಲ್ ತಿಂಡಿಲೆ. ಇನ್ನು ನಮ್ದು ಏನಿತ್ತು, ಬಾಗಲಕೋಟೆಗೆ ಹೋಗ್ಬೇಕಂದ್ರೆ ಇವ್ರು ಬರೋದ ಲೇಟ್ ಮಾಡ್ರು. ಮತ್ತು 10, 9:30ಗೆ ಅಲ್ಲಿ ಜಾಗ ಬಿಟ್ಟಿವ್ರಿ. ಮತ್ತು ಇಲ್ಲೇ ಇಲ್ಲಿ ಕಂಟೆಂಟ್ ಅಲ್ಲಿ ಹೋಗಕ್ಕೆ ಲೇಟ್ ಆಕೈತೆ ಅಂತೇಳಿ ಇಲ್ಲೇ ಮಾಡತ್ತೀವಿ. ಮುಗಿಸ್ಕೊಂಡ mudhol ಕಡೆ ಹೋಗ್ಬೇಕಾಯ್ತ್ರಿ. ಈಗ ಗಾಡಿ ಪಾರ್ಕಿಂಗ್ ತಕೊಂಟೆವು, ಅಲ್ಲಿ ಮುಗಿಸ್ಕೊಂಡೀವ್ರಿ. ಇನ್ನು ಮುಧೋಳಕ್ಕೆ ಹೋಗ್ಬೇಕು. ಅದಕ್ಕೆ ಕಾಲ ಮತ್ತು ಪೈಜಾ ಮುಂದೆ ಹೋಗ್ಯಾರು, ಅವ್ರನ್ನ ಹುಡುಕಾಡ್ಕೋತ ನಾವು ಹೊಂಟೆವು. ಬರ್ರಿ ಸಿಗ್ತೀನಿ ಮತ್ತೆ ಗಾಡಿ ತಕೋಗಿ. ಜಮಖಂಡ ಮಾತ್ರ ಬ್ಯಾಂಕ್ ಐತ್ರಿ. ಇನ್ನು mudhol ಕಟ್ಟ ಹೋಗಿ ನೋಡ್ಬೇಕ್ರಿ, ಅಲ್ಲಿ ಹೆಂಗೆ ಹೆಂಗೆ ಐತಿ, ಏನೇನು ಐತಿ ಮುಧೋಳದಾಗಿಂದ ನೋಡ್ಬೇಕು. ಇಲ್ಲಿ ನೋಡ್ರಿ, ಇಲ್ಲಿ holi ಹುಣ್ಣಿಮೆ ಹೆಂಗೆ ಮಾಡ್ತಾರೆ. ಏನು ಬಂದೆವು ಇಲ್ಲಿ ಮುಧೋಳಕ್ಕೆ ಬಂದು ಕೂತೀವ್ರಿ. ಏನ ಮೈಯ ಅಜ್ಜ ಅದು ಬರ್ತಾನ ಅಂತೇಳಿ ಅಲ್ಲೇ ಒಂದು ತಾಸಾತನ ಅಲ್ಲೇ ಬಿದ್ದಾರ ಅಡ್ಸೆ ಮಕ್ಳು. ಎಲ್ಲಿ ಹೋಗ್ಯಾರ ಅಮ್ಮ ಇನ್ನ ಬರವಾರ ಬರ್ತೀನಿ ಬರ್ತೀನಿ ಅನ್ನತ್ತಾರ. ಇಲ್ಲೇ ಸರ್ಕಲ್ ತಕತ್ತಾರ, ಸರ್ಕಲ್ ತಕ ನಾವು ಇಲ್ಲೇ ಕೂತೀವಿ ಕರೆ ಬರವಾರ ಇನ್ನ ಅವ್ರು ಬರ ಹಾಂ ಅಲ್ಲಿ ಬರತ್ತಾರ ನೋಡ್ರಿ. ಯಾವ ಮೈಯಾನಲ್ಲ ಹಂಗೆ ಬಿಚ್ಚ ಹೊಡ್ಯಾತಾರ. ಏಯ್ ಸರ್ಕಾರ ಹುಲಿ ನೋಡ್ರಿ, ಹಂಗೆ ಬಿಚ್ಚ ಹೊಡ್ಯಾಯ್ತು ಗಾಡಿ. ಮುಧೋಳ್ದಾಗ ಬಂದು ಕರೆ ಅದ್ರ ಸೌಂಡ್ ಎಲ್ಲ ಮುಗ್ದಾವ್ರಿ. ನಾವು ಟೈಮ್ ಲೇಟ್ ಮಾಡಿ ಬಂದೆವು, ಅದಕ್ಕೆ ಜಮಖಂಡಿ ಮುಗ್ಸ್ಕೊಂಬರಂತಲೇ ಲೇಟ್ ಆತು, ಅದಕ್ಕೆ ಸೌಂಡ್ ಹೋಗ್ಯಾವ್ರಿ. ಏನು ನಾವೇನಿದ್ರು ಮಾಡ ಕಂಟೆಂಟ್ ನನಗೆ ಈ ಕಂಟೆಂಟ್ ಕೊಡೋದು ಏನು ಮನೆಗೆ ಹೋಗಿ ಪಾರ್ಟಿ ಮಾಡ್ಬೇಕ್ರಿ. ಹೊಯ್ಕೋತಾರತ್ತಾರ. ಏನು ಮನೆಗೆ ಹೋಗಿ ಪಾರ್ಟಿ ಮಾಡ್ಬೇಕು, ಪಾರ್ಟಿ ಅದು ಮಾಡ್ಕೊಂಡು ಸಿಗ್ತೀನಿ. ಒಂದು ಜಳಕ ಅದು ಎಲ್ಲ ಮಾಡ್ಕೊಂಡು ಇಲ್ಲಿ ಚಿಕನ್ ತರಕ್ಕೆ ಬಂದೀವಿ ರೀ. ನಾ ಪ್ರಜ್ವಲ ಪ್ರಮೋದ ಬಂದೆವು, ಒಟ್ಟು ಮೂರು ಮಂದಿ ಬಂದೀವಿ. ಈಗ ಅಚ್ಯುತ್ ಮನೆಗೆ ಹೋಗ್ಯಾನ, ಅಚ್ಯುತ್ಗಳ ಮನೆಗೆ ಹೋಗಿ ಅವ್ನ ಕರ್ಕೊಂಬರ್ಬೇಕು. ಅಣಕ ತಕ್ಕ ನಾವು ಕಿರಾಣಿ ಅಂಗಡಿ ಸಂತೆ ಮಾಡ್ಕೋತೀವಿ. ಈಗ ಚಿಕನ್ ತೊಗೊಂಡಾನ ಪ್ರಮೋದ ಎಲ್ಲ. ಮತ್ತೆ ಮುಂದೆ ಏನೇನು ಮಾಡ್ತೀನಿ ಅಪ್ಡೇಟ್ ಕೊಡ್ತೀನಿ ಬರ್ರಿ. ಇಲ್ಲಿ ಚಿಕನ್ ಅಂಗಡಿ ಸಂತೆ ಎಲ್ಲ ತೊಗೊಂಡ ರೊಟ್ಟಿ ತರಕ್ಕೆ ಬಂದೀವಿ ರೀ. ಇಲ್ಲಿ ಇವ್ ಹುಲಿ ತಂದು ನೋಡ್ರಿ, ಇವ್ ಹುಲಿ ರೊಟ್ಟಿ ತಂದ. ಇಲ್ಲಿ ತೊಗೊಂಡು ಹೋಗಿ ಪಾರ್ಟಿ ಮಾಡ್ಬೇಕಿನ್ನು. ಮಾಡಕ್ಕೆ ವ್ಯವಸ್ಥೆ ಎಲ್ಲ ಪ್ರಮೋದನ ಮಾಡತ್ತಾನ ರೀ ಇವತ್ತು. ಒಲಿ ಹಚ್ಚೋದು ಅವ ಎಲ್ಲ ತಂದು ಪ್ರಮೋದ ಪ್ರಜ್ವಲ ಇಬ್ರು ಕೂಡಿ ಫುಲ್ ವ್ಯವಸ್ಥೆ ಮಾಡಿ ಇವತ್ತು ನಮಗೆ ಊಟಕ್ಕೆ ಹಾಕ್ತಾರೆ. ಇವ ಫೋನ್ಯಾಗ ಏನೋ ಒತ್ಕೋತ ಕೂತಾನು, ಫೋನ್ ಒತ್ತಾತ ಒಲಿ ಓಡಾದ್ರ ನಾಲ್ಕು ಕಡೆ ಹೊಡ್ಯಾರು ಇಟ್ಟಂಗೆ.
ನಾಲ್ಕು ಕಡೆ ಉಡ್ಯಾದ.
ಮೊದಲು ಹಿಂಗ ಹೊಡಿನ ಸುಳಿ ಮಕ್ಳ್ರೆ ನೀವು ಮತ್ತೆ ಆಮೇಲೆ
ನೀ ಏನು ಬೇಡ, ಏನು ಕಟ್ ಮಾಡಾಗಿಲ್ಲ.
ಮೊದಲು ಹಿಂಗ ಹೊಡಿಂತಾರ.
ರೆಡಿ ಆಗೈತಿ ಈಗ. ಪ್ರಮೋದ ನಿಂದ ವ್ಯವಸ್ಥೆ ಎಲ್ಲ. ಕಟ್ಟಿಗೆ ಹಾಕೋ. ಅಯ್ಯ ಬೆಳ ಆಯ್ತು ನೋಡಿ ದೂಸ್ ಅದ್ರಾಗ. ಪಮ್ಯಾ ಬಿತ್ತು ಪಮ್ಯಾ.
ಎಲ್ಲಿ ಬಿತ್ತು?
ಬಿತ್ತು ನೋಡಿ. ತೆಗಿಯೋದು.
ಇರ್ಲಿ ಅಳಪ್ಪ, ಎಂತಿತ್ತು ಅದು ಇದನ್ನ ತಿನ್ನತ್ತಿರತ್ತ ನಡ್ ಬೂದಿ ಇರ್ತೀನಿ.
ಕಲಿಸಿ ಬಿಡ್ರಿ ಅದಾಳ. ಏನು?
ಕೋಳಿ ತುನಿ ತಿನ್ನತ್ತಾರ ಇಲ್ಲಿ. ಇದು ಭಾಳ ನಿಮಗೆ.
ಪೀಸ್.
ಅಯ್ಯ ಕಟ್ ಮಾಡಿ ಕೋಳಿಗೆ ತುಣ್ಣಿ ಇರ್ತೈತಿ, ಕೋಳಿಗೆ ಬುಲ್ಲಿ ಇರ್ತೈತಿ.
ಕೋಳಿ ತಿನ್ ಬೋತಿರಿ ನಿಮಗೆ.
ಆ ನನಗೂ ಗೊತ್ತಿಲ್ಪ.
ನೋಡಿಲ್ಲ ಕೋಳಿ ಬನ್ನಿ.
ನೋಡಿಲ್ಲ.
ಇದಕ್ಕೆ ನೀರು ಹಾಕ್ರಿ.
ಅದ ಕೋಳಿಗೆ ಇರ್ತೈತಿ, ಹುಣ್ಸಿಗೆ ಇರ್ತೈತಿ. ಏ ಕಲ್ಸೋ, ಎರಡು ದೊಡ್ಡ ಪೀಸ್ ಕಟ್ ಮಾಡ್ಸೋ.
ಕೋಳಿ ಬನ್ನಿ.
ಎರಡು ದೊಡ್ಡ ಪೀಸ್ ಕಟ್ ಮಾಡಿ.
ಏನ್ ಮತ್ ನಿಮಗೆ ಸಾಲ ಬೇಕಲ್ಲ ದೋಸ್ತ. ಏ ಹಂಗ ಹಾಕ್ಬೇಡ, ಚಲೋ ಹಂಗ ಹಾಕ. ತುನಿ ಯಾರ ಹೊಲ್ಸ.
ಆಯ್ತಪ್ಪ, ಏನೇನು ಮಾಡ್ತೀವಿ ಮಾಡು. ಈಗ ಏನ ಮಸಾಲೆಗೆ ಟಮಾಟಿ ಹರ್ತತೇನ್ರಿ. ಮಸಾಲೆಗೆಲ್ಲ ಸಾರಿಗೆ ಟಮಾಟಿ ನಾ ಹೆರ್ತತೇನಿ.
ನಿಮ್ಮನ್ನ ನಿನ್ನ ಅಡ್ಗೆ ಮಾಡಕ್ ಕುಣ್ಸಂದ ನಾ ಬಡ್ಕೋಬೇಕು.
ಅಡುಗೆ ನಾ ಮಾಡತ್ತೀನಿ ನೋಡಿ, ನೀ ಮಾಡತ್ತಿ.
ಅದ ನಿನಗೆ ಹೆರ್ಸಾಕ್ ಕೊಟ್ಟೇನಿ.
ಮತ್ತು ನೀನ ಹೆರ್ಸ್ಬಲ್ಲ. ಹ್ಞೂ, ಹಚ್ಚದ್ ಕಟ್ಗೆ ಬರೀ ಆತ ತೋರ್ಸು.
ನೀ ಕರಿ ಅಡಿಸಿತ್ತಮ್ಮ.
ನೀವು ಬೆಂಗಳೂರು ಫಾಲೋವರ್ಸ್ ಯಾರ್ಯಾರ್ದಾರ ನೋಡ್ರಿ. ನಿಮ್ಮ ಹುಲಿ ಇಲ್ಲಿ ಅಲ್ಲಿ ಅಟ್ಟ ಹುಲಿ ಇಲ್ಲಿ ಬಂದ್ರೆ
ಇಲ್ಲಿನ.
ಮಾತಿಗೊಮ್ಮೆ ನಾವು ಅಂತ ನೋಡ್ರಿ. ಅವ ಎಬಡ ಅಡ್ಸಿ ಮಗ ಕರ್ರಗಿದ್ರು.
ನಮ್ಮ ಜೋಡಿ ಎರಡು ಸಲ ಪಾರ್ಟಿ ಮಾಡಿ ಕರೆ ಒಂದು ಒಲಿ ಓಡಾಕ್ ಬರೋದಿಲ್ಲ ನಮ್ಗೆ.
ನಾಲ್ಕು
ವಾ.
ಏಪ್ಪ, ಇವ್ ನೋಡ್ತೋಲ, ಎದಕ್ ಮಾತಾಡ್ತೀವ ಹಂಗ?
ಕಟ್.
ಚಿಕನ್ ಮಾಡಕ್ಕೆ ಮತ್ತೆ ಚಿಕನ್ ಸಾರು ಮಾಡಕ್ಕೆ ಹುಲಿ. ನೀವು ಮಸಾಲೆ ಹುಡ್ಕತ್ತಾನ. ಯಾಕೆ ಏನದ? ಬೆಳ್ಳುಳ್ಳಿ ಪೇಸ್ಟ ಹೌದಾ?
ಹ್ಞೂ.
ಸಾಮಾನು. ಹ್ಞೂ, ನಿಮ್ಮ ಸಾಮಾನು ತರ್ಸ್ಯಾರ. ಅಜ್ಜ ಆಮ್ಯಾಗ ಫೋನ್ ಹಚ್ಚ. ಏ ತೆಗಿತಾನ ನೋಡ, ಅವ್ನು ತೆಗಿತಾನ ನೋಡು.
ಯಾಕಪ್ಪ ಗ್ಯಾಟ ಎಲ್ಗಪ್ಪ ನೀನು? ನಿಮಗೆ ಎಲ್ಲ ಪದ್ಧತಿ ನಿಮಗೆಲ್ಲ ಪದ್ಧತಿ ಮಾಡಿಸಿ ಉಣಿಸ್ರ ನೀವು ಒಂದು ಮಾತನಾವ್ರ.
ಕುಡ್ಕೋದಿಲ್ಲ, ಕುಡ್ಕೋದಿಲ್ಲ ಅದ. ಉಣ್ಸ್ಲಿಕ್ಕೆ ಒಂದು ಮಾತನಾರ.
ನಾವ್ರ.
ಸಾಕಳ ಆಯ್ತಾ, ವಾಸರ ಆಕೈತಿಲ್ಲ.
ಬೆಳ್ಳುಳ್ಳಿ ಪೇಸ್ಟ್ ಗಟ್ಟ ವಾಸ ಬರ್ತೈತಾನೆ. ಏನು ಚೀಸ್ ಮಂದಿವು.
ನಮ್ಮ ಬ್ಲಾಗರ್ ಚಿಕನ್ ಮಾಡತ್ತ ನೋಡ್ರಿ.
ನಾನ ಕಲ್ಸತ್ತಾನೆ ಎಲ್ಲ. ಈ ಎಲ್ಲ ಇದಕ್ಕೆ ಹಾಕಿದೆ ಸಾರಿಗೆ.
ಹ್ಞೂ, ಬಿಡಿ ಕಲಿ. ಯಪ್ಪ, ಎಲ್ಲ ಒಂದ ತಗೋ.
ಎಲ್ಲ ಕುಡಿ ಅಂದ್ರಾಗನ ಸಾದ್ ಅರ್ಬಿತ.
ನಾ ಸುಕ್ಕ ಮಾಡಂತ ಹೇಳಿ ಇವರೆಲ್ಲ ಒಂದೇ ಥರ ಮಾಡ್ಲತ್ತಾರು.
ಇಲ್ಲೊಬ್ಬ ನೋಡ್ರಿ ಬ್ಲಾಗರ್.
ಅವಂದು ನೋಡ್ರಿ ಕಾಂಟೆಂಟ್.
ಅವಂಗೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ರಿ ಅವ್ನು.
ಖಾರ ಕೊಕ್ಕ.
ಯಾಕೆ ಮೂತಿ ಜಾಸ್ತಿ ಇತ್ತು ನಂದು?
ಮೂವತ್ತು ನಂದು ಆಯ್ತು.
ಮಸಾಲೆ ಭಾಳ ಹಾಕಿನಿ ಆಮೇಲೆ.
ಏಯ್ ಯಪ್ಪ.
ಹಾಕಿ ನಡ್ಕಾರ, ಅದೇನೋ ಆಗಿಲ್ಲ.
ಭಾಳ ಆಕೈತಿ.
ಅದೇನೋ ಆಗಿಲ್ಲ.
ಆಕೈತಿ ಒಪ್ಪ.
ಹಾಕೋ ಮಾಟ.
ನೋಡ್ ಮಾವ, ಆಮೇಲೆ.
ಹಾಕ್ ಹಾಕ್ ಹಾಕ್.
ಏನ ಲ್ಯಾಕ್ ಬೇರೆ ಇರ್ಬೇಕ.
ಹಾ, ಬೇಡ ದೋಸ್ತ್.
ಬೇರೆ, ಪಗಾರ ಬೇರೆ.
ಇನ್ನ ಸಾಯಂಕಾಲ ಲ್ಯಾಕ್ ಬೇರೆ ಇರ್ತಾವ ಯಾಕೆ ಅವಾಗ ಕಾರ್ ಅದ್ರ.
ಖಾರ ಐತಿ, ನೀ ಬೆಂಕಿ ಹಚ್ಚಂಗ ಗೊತ್ತಿಲ್ಲ ಇದಕ್ಕೆ. ಇಲ್ಲಿ ತೆಳಗ ಅಟ್ಟ ಹಿಂದೆ ಹತ್ತ ಐತಿ, ಒಳಗೆ ಹತ್ತ. ಅವ್ನು ಇವ ಫೋನ್ ಹಿಡ್ಕೊಂತ ಕೂತ್ನಾನ ಕಾಣಿದ ಫೋಟೋ ಬಿಟ್ಕೋತಾನಂತ. ಅವ ಇಲ್ಲೇ ಹೋಗಿ ಬರ್ತಾನ ಅಂತೇಳಿ ಆ ಕಡೆ ಗಪ್ ಆಗ್ಯದ ಅವ. ಇವ ಕಲ್ಸಾತಳು ಇಲ್ಲಿ ಬೆಂಕಿ ಹಚ್ಚಬಾರ್ದು ಕಕ್ಕ, ಇಲ್ಲಿ ಹತ್ತಿಲ್ಲ ಅದು. ಇವ ಹಚ್ಚಂದ್ರ ಫೋಟೋ ಬಿಟ್ಕೋತಾನಂತೆ. ಎಲ್ಲಿ ಎಲ್ಲಿ ಬಿಟ್ಕೋತಾನೆ ಆಮೇಲೆ ಏನು ಮಾಡೋದು, ಇಂಥ ಮಂದಿ ಐತಿ. ಈಗ ತಾಟ್ನಾಗ ಹಾಕ್ಸ್ಕೊತೀವಿ. ಈಗ ಡೈರೆಕ್ಟ್ ಊಟ ಮಾಡಿ ಸಿಗ್ತಾನೆ. ನಮ್ಮ ದೋಸ್ತ್ ಬಂದಾನ, ಅವ್ನ ತಾಟ್ನಾಗ ಹಾಕೊಂಡು ಕೂತಾನ. ಅಡ್ವಾನ್ಸ ಅಚ್ಚುತನ ಕೂತಾನು. ಪಜ ಎಲ್ಲರಿಗೂ ನೀಡಾತಾನು. ಪ್ರಮೋದ್ ಈಗ ರೊಟ್ಟಿ ಕಲ್ಸಾತಾನು. ನೀನು ನಾವು ಊಟ ಮಾಡಿ ಸಿಗ್ತೀವಿ.